ಬಹಳ ಸುಂದರವಾದಂಥ ಮಾತ. ಒಬ್ಬ ರಾಜ, ರಾಜಾಗ ಒಂದು ರಾಣಿ ಇರಬೇಕಲ್ಲ. ರಾಜ ಇದ್ದ, ರಾಜಾಗ ಒಂದು ರಾಣಿ ಇತ್ತು. ರಾಜ ಭಾಳ ಸ್ಟ್ರಾಂಗ, ಚಲೋ ಮನುಷ್ಯ. ರಾಣಿ ಇದ್ದಳು. ತವ್ರ ಮನೆಯಿಂದ ಬರುತ್ನ್ಯಾಗ ತಮ್ಮನ ಕರ್ಕೊಂಡ್ ಬಂದಿಳು. ಇದೊಂದು ಹೇಳಿ ಮುಗಿಸ್ತೀನಿ ನೋಡ್ರಿ. ತವ್ರ ಮನೆಯಿಂದ ಬರುತ್ನ್ಯಾಗ ತಮ್ಮಂದ್ರೆ ಗೊತ್ತಾತ್ಲೆ, ಹಳೆಯ ಇವ್ ರಾಜಾಗ ಹಳೆಯ ತಮ್ಮ ಇರ್ಲಿ ಸಂಗಾಟದ್ ಕರ್ಕೊಂಡ್ ಬಂದಳು. ಇನ್ನು ಬೀಗರ 2 ದಿನ 4 ದಿನ ರೀ. ಇವ್ ವರ್ಷ 2 ವರ್ಷ 4 ವರ್ಷ ಆದ್ರೆ ಒಟ್ಟು ಮದಿಗೆ ಬಂದು ಹೋಗವಲ್ಲ. ಮತ್ತಿನ್ ರಾಜನ ಹಳೆ ಅಂದ್ರೆ ಅಡ್ಡ ಬರವ. ರಾಜನ ಹಳೆ ಅಂದ ಬಳಕ ಯಾರು ಮಂತ್ರಿಗಳು ಓಡಾಡ್ತಾರೆ, ಹೆಣ್ಮಕ್ಳು ಓಡೋದು, ತಿನ್ನೋದು, ಕುಡಿಯೋದು, ಅವ್ನ್ ಒಟ್ಟು 20 ಮಂದಿ ಹಿಂದ ಮುಂದೆ ರಾಜನಕ್ಕಿಂತ ಹೆಚ್ಚು ಇವಂದ ವ್ಯವಸ್ಥೆ ನಡಿ. ಭೂಮಿ ಭಾರ ಆದವ್ರು ಇರ್ತಾರ ಗೊತ್ತೇನ್ರಿ? ಆ ಪಕೀತ್ ಒಡ ತಿಂದ ಮಾಡಿ ಆ ಗುರ್ರು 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 ಮಾಡ್ಕೋತ ಮಂದಿನ ಮಾಡ್ಕೋತ ತಿರ್ಗಾಡ್ತಿದ್ದ, ವನ ಪುಕಟ ತಿರ್ಗಾಡ್ತಿದ್ದ. ಇಷ್ಟೆಲ್ಲ ಮುಗೀತ್ರಿ. ಮುಗಿದ ಬಳಕ ಒಂದಿನ ಸುಮ್ ಕೊಡ್ಲಿಲ್ಲ. ಅವ್ರ ಅಕ್ಕ ಒಂದ್ ಮಾತು ಹೇಳಿದ, ರಾಣಿಗೆ ಒಂದ್ ಮಾತು ಹೇಳಿದ, ಏ ಅಕ್ಕ, ನಿನ್ನ ಗಂಡ ಅವನ್ ಮಂತ್ರಿ ಮಾಡ್ತಾನ, ಇವನ್ ಮಂತ್ರಿ ಮಾಡ್ತಾನ, ಅವನ್ ಮಿನಿಸ್ಟರ್ಗೆ ಕೊಡ್ತಾನು, ನಾ ಮನ್ಯಾನ ಮನುಷ್ಯ ಅದಾನ, ನಂದು ಡಿಗ್ರಿ ಆಗೈತಿ, ಎಟ್ಟಾದ್ರೂ ನಿನ್ನ ತಮ್ಮ ಹಳೆ ಆಗ್ಯಾಕ ಕೊಡಬಾರ್ದು ಮಂತ್ರಿ ಪದವಿ ಅಂದ. ಅವಾಗ ಹೆಣ್ಮಗಳಂದಳು, ಸುಮ್ ಊಟ ಮಾಡಿ ಆರಾಮದಿ, ಏನ್ ಬೇಡಿದೆಲ್ಲ ನಿನಗೈತಿ, ಯಾವ್ದು ರಾಜ ಕಡಿಮೆ ಮಾಡನು ಮಾರ, ಮಕ್ಳಗತಿ ಎದಿ ತಿಂದುಂಡ ಸುಮ್ಮಿರು ಮಂದಿ ಉಸಬರ ಯಾಕೆ, ನಾ ಮಂತ್ರಿ ಆಗವ ನಿನ್ ಗಂಡ ಹೇಳ. ಹೆಣ್ಮಕ್ಳು ಅಂತ ತಲೆಯಾಗ ಹಿಡಿದು ಅಂದ್ರೆ ಲಘು ಬಿಡಂಗಿಲ್ಲ ಅದು. ಹ್ಞೂ ಅಂದ್ರಲೆ ಹಿಡಂಗಿಲ್ಲ, ಒಮ್ಮೆ ಹಿಡಿದು ಅಂದ್ರೆ ಅದನ್ನ ಬಟ್ ಮನ್ನದ್ ಕೊಡ್ತಾರ, ಬಿಡಂಗಿಲ್ಲ ಹೆಣ್ಮಕ್ಳು ಬೇಗ. ಈಕೇನು ದಿನ ರಾಜಾಗ ಊಟಕ್ಕೆ ನೀಡುತ್ನ್ಯಾಗ ನನ್ನ ತಮ್ಮಗನ್ನು ಮಂತ್ರಿ ಮಾಡ್ರಿ, ನನ್ನ ತಮ್ಮ ಮಂತ್ರಿ ಮಾಡ್ರಿ, ನನ್ನ ತಮ್ಮ ಮಂತ್ರಿ ಮಾಡ್ರಿ, ಆ ತುತ್ತು ಒಳಗೆ ಹೋಗಿರಬಾರ್ದು, ಹೊರಗೆ ಹೋಗಿರಬಾರ್ದು, ಒಟ್ಟು ಜೀವ ತಿನ್ನಾಕ ಚಾಲು ಮಾಡು. ಕೇಳಿ ಕೇಳಿ ಬ್ಯಾಸ ತಂದವ, ಏನ್ ನಿನ್ನ ತಮ್ಮನತೆ ಶಾಣೆತನೈತಿ, ಸುಮ್ಮ ಆರಾಮದಾನ. 2000 ಹಳ್ಳಿ ಒಳಗೆ ದಿನ ಸಾವಿರಗಟ್ಟಲೆ ಸಮಸ್ಯೆ ಇರ್ತಾವ. ಹರ್ಯಾಣ ಜನತಾಗ ನೀರು ಕುಡಿಯಕ್ಕೆ ವೇಳೆ ಇರಂಗಿಲ್ಲ. ಇದನ್ನೆಲ್ಲ ತಗೊಂಡು ಸುಮ್ಮ ಕಿರಿಕಿರಿ ಅನ್ನೋಗಿತ್ತಾನ, ಸುಮ್ಮ ಅದಾನಲ್ಲ. ಏ ಅವ್ನ್ ಕೊಡ್ಬೇಕು ನೀವು ಮಿನಿಸ್ಟರ್ಗೆ, ಅವ್ನ್ ಮಂತ್ರಿ ಮಾಡ್ಬೇಕು, ಮಂತ್ರಿ ಮಾಡ್ಬೇಕು. ಅವಂದ ಕಡೆಗೆ ಪರೀಕ್ಷೆ ಆಗ್ಲಾರ್ದ ಮಂತ್ರಿ ಮಾಡಕ್ ಬರಂಗಿಲ್ಲ. ಹೆಂಡತಿ ಅಂದ್ರು ಪರೀಕ್ಷೆ ಮಾಡ್ರಿ ನೀವು. ಈಗ ಹಳಿ ಅದಾನ ಮಂತ್ರಿ, ಹಳಿ ಮಂತ್ರಿಗೆ ನನ್ನ ತಮ್ಮಗ ಹಚ್ಚ ಹಾಗೆ ಹೋಗ್ಲಿ ಪರೀಕ್ಷೆ ಅಂದ್ರು. ಮತ್ತು ಒಬ್ರಿಗೆ ಹೆಂಗೆ ಹೇಳ್ತಾನ, ಇಡೀ ಆ ದೇಶದಾಗ ಎಲ್ಲರನ್ನ ಕರೆದು ಒಂದು 20-50 ಸಾವಿರ ಮಂದಿ ಕೂಡಿತ್ತು, ಒಂದು ದೊಡ್ಡ ಸ್ಟೇಜ್ ಹಾಕಿರು, ಎರಡು ಕುರ್ಚಿ ನಡು ಒಂದು ಕುರ್ಚಿ ಇಟ್ಟ, ಒಂದು ಟೇಬಲ್ ಇಟ್ಟ, ಎಲ್ಲ ಏನ್ ಚರ್ಚೆ ಆಯ್ತು? ಮಂತ್ರಿ ರಾಜನ ಅಳೆಯಾಗ ಮಂತ್ರಿ ಪದವಿ ಕೊಡೋರ್ದಾರು, ಹಳೆ ಮಂತ್ರಿಗೆ ಅವಂಗ ಇಬ್ಬರಿಗೂ ಪರೀಕ್ಷೆ ಐತಿ ಅಂತ ನೋಡಾಕ ಹುಯ್ಯತ್ತ ಜನ ಬತ್ತು. ತಿಳಿದವ್ರ ಹಿರಿಯರೆಲ್ಲ ಹಿಂಗ್ ಕೂತಿದ್ರು. ಎಲ್ಲಾರು ಕೂತಾಗ ಚಲೋ ಆತ್ ಪರೀಕ್ಷೆ. ಏನ್ ಕೊಟ್ಟ ರಾಜ? ಏನ್ ಕೊಟ್ಟ? ಏನ್ ಕೈಯಾಗ ಪೆನ್ ಕೊಡ್ಲಿಲ್ಲ, ಬರ್ಯಾಕ ಕೊಡ್ಲಿಲ್ಲ, 99, 94, ಏನ್ 98 ಏನೋ ಇಲ್ರಿ. ಎಲ್ಲ ಮಂದಿ ಕುಡಿದ್ರು. ಒಂದು ಬಗಶ್ ಕಡ್ಲಿ ತಗೊಂಡು, ಕಡ್ಲಿ ಅಂದ್ರೆ ಗೊತ್ತೈತ್ರಲ್ಲ, ಒಂದು ಬಗಶ್ ಕಡ್ಲಿ ತಗೊಂಡ ಮಂತ್ರಿ ಕೈಯಾಗ ಕೊಟ್ಟ, ಉಡ್ಯಾಗ ಕೊಟ್ಟ ಒಂದು ಬಗಶಿ. ಮತ್ತೊಂದು ಬಗಶಿ ತಗೊಂಡ ಇವ ಹಳೆಯಾಗ ಕೊಟ್ಟ.
ಒಂದೊಂದು ಬಕ್ಷ ಕಡ್ಲಿ ಕೊಟ್ಟ. ಮುಂದೆ ಏನಂದ, ಇಟ್ಟು ಒಂದು ಬಕ್ಷ ಕಡ್ಲಿ ಕೊಟ್ಟಂದ, ನಾ ಯಾವಾಗ ಕೇಳ್ತಾನ ಅವಾಗ ಕೊಡ್ರಿ ಅಂದ. ನಾ ಯಾವಾಗ ಕೇಳ್ತಾನೋ ಅವಾಗ ಕೊಡ್ರಿ ಅಂದ. ಪೇಪರ್ ಅಂತೂ ಈಗ ಆಯ್ತು, ರಿಸಲ್ಟ್ ನಾ ಕೇಳಿದ ಬಳಕಂದ್ರು. ಇವ್ರು ಮುಂದೆ ಅಂದ್ರು, ಏನೇನೋ ಪ್ರಶ್ನೆ ಉತ್ತರ ನಡೀತಾವೆಲ್ಲ, ದೊಡ್ಡ ಚರ್ಚೆ ತಿಳ್ಕೊಂಡಿವಿ, ಏನು ಹುಚ್ಚ ರಾಜ, ಒಂದೊಂದು ಬಕ್ಷ ಕಡ್ಲಿ ಕೊಟ್ಟ, ಮುಗೀತು ಹೋಗ್ರಂದ, ಕೇಳಿದ ಬಳಕ ಕೊಡ್ರಿ ಅಂದ, ಮುಗೀತು. ಮುಂದೆ ಇದು ತಿಳಿದ ಯಾವಾಗ ನಾ ಕರಿತೇನೆ ಅವಾಗ ಬರ್ರಿ ಹೋಗ್ರಿ ಅಂದ, ಊಟ ಮಾಡಿ. ಮಂದಿ ಬೈಕೋತ ಹೋಯ್ತು. ಅವ ಹಳೆ ಅಂದ, ಇದೇನ್ ದೊಡ್ಡ ಮಾತಂದ, ನಾವು ಕಡ್ಲಿ ಕೊಟ್ಟಾನು ಕೇಳ್ದ ಕೂಡ್ಲೆ ಕುಡ್ದ, ಇದೇನ್ ದೊಡ್ಡ ಏನು ಸೈನ್ಸ್ ಅಲ್ಲ ಗಣಿತ. ಅರಿವಾಗ ಕಟ್ಟುದೈತಿ, ಒಂದು ಗಡಿಗ್ಯಾಗ ಹೋಗ್ತಾ ಹೋಗಿ ಅಂದ ನಾವು. ಇವನ ಕೈಯಾಗ ನಾಲ್ಕು ಇದ್ದುಲ್ಲ, ಇವನ ಕೈಯಾಗ ಒಂದು ನಾಲ್ಕು ಓಡಾಡಿದ್ದು ಕೈಯಾಗಿದ್ದುಲ್ಲ ಸೇವಾ ಮಾಡವ್ರು. ಏ ಅರಿವಾಗ ಕಟ್ರಿ, ಗಡಿಗ್ಯಾಗ ಹೋಗಿ ಮುಚ್ಚಿ ಬಿಡ್ರಿ, ಅವ ಯಾವಾಗ 10 ವರ್ಷಲೆ ಕೇಳಲಿ ತಂದು ಕೊಡುನು ಅಂದ. ಕಟ್ಟಿ ಹೋಗದಿವ. ಆದ್ರೆ ಈ ಕಡ್ಲಿ ತಗೊಂಡು ಮಂತ್ರಿ ಹೋಗಿದ್ದಲ್ಲ, ಬೆಳ್ಳಿ ಬೆಳಗ ಮನ್ಕೊಲಿ ನಾವು. ಯಾಕೆ ಕಡ್ಲಿ ಕೊಟ್ಟಿರ್ಬೇಕು, ಯಾಕೆ ಕಡ್ಲಿ ಕೊಟ್ಟಿರ್ಬೇಕು, ಈ ಕಡ್ಲಿ ಏನ್ ಮಾಡೋದತ್ ಬೆಳತನ ಮಕ್ಕೊಳ್ಳಿಲ್ಲ. ಮುಂಜಾನೆ ಒಂದು ಬಗಶ್ ಕಡ್ಲಿ ತಗೊಂಡ, ಒಂದ್ ಐದಾರು ಜನ ರೈತರು ಅವನಿಗೆ ಮಿತ್ರರಿದ್ರು, ಗೆಳೆಯರಿದ್ರು, ಫ್ರೆಂಡ್ಸ್ ಇದ್ರು, ಎಲ್ಲಾರು ಕರೆಸಿದ. ಈ ಒಂದು ಬಗಸಿ ಒಳಗೆ 4 ಫಲ ಮಾಡಿದ, 4 ಮಂದಿ ರೈತರು ಕೊಟ್ಟ. ನಾ ಕೇಳೋತನ ಬಿತ್ಕೋತಿರ್ರಿ ಅಂದ. ನಾ ಕೇಳೋತನ ಬಿತ್ಕೋತಿರ್ರಿ. ಒಂದು ಬಗಶಾಗ 4 ಭಾಗ ಅದಾವ, ಚಲೋ ರೈತರು ನೀರಾವರಿ ಬಿತ್ತಾಕ ಚಲೋ ಮಾಡ್ರ. ಒಂದನೇ ವರ್ಷ ಬಿತ್ತರಿ, ಮತ್ತ ಒಂದೊಂದು ಅರ್ಧ ಅರ್ಧ ಬಗ್ಸಿದ ಅದು ಬತ್ತು, ಒಂದ್ ನಾಲ್ಕು ನಾಲ್ಕು ಚೀಲ ಬತ್ತು, ಒಂದ್ ನಾಲ್ಕು ನಾಲ್ಕು ಚೀಲ ಆಗ್ಯಾವ ಮಂತ್ರಿ ಅಂದ್ರು. ಅದನ್ನ ಎಟ್ಟೈತಿ ಎಲ್ಲ ಬಿತ್ರಿ ಅಂದ್ರು. ಒಂದ್ ಐದಾರು ವರ್ಷದಾಗ ಚೀಲ ಹೋತ್, 2 ಚೀಲ ಹೋತ್, 100 ಚೀಲ ಹೋತ್, ನಾಲ್ಕೈದು ನೂರ್ ನೂರು ಚೀಲ ಬಿತ್ತಾಕ ಚಾಲೂ ಮಾಡಿದ್ರಿ. ಅಡಿಗಳು ದೊಡ್ಡ ರೈತರವ್ರ ಅಡಿಗಳು ಇದ್ದು 4-5 ವರ್ಷನಾಗ ಅಂದ್ರ ಸಾವಿರಾರು ಚೀಲ ಆದೋತ. 5 ವರ್ಷ ಆದ ಬಳಿಕ ರಿಸಲ್ಟ್ ಇತ್ಲ, ಯಾವ ಮಂತ್ರಿ ಮಾಡ್ಬೇಕತ್ತ. ಮತ್ತೊಮ್ಮೆ ಸಭಾ ಕರೆದ. ಅವಾಗ 5 ವರ್ಷ ಹಚ್ಚಿ ಕಡೆ ಆಗಿತ್ತು, ಇನ್ನು ಮಂತ್ರಿ ಯಾರಾಗ್ತಾರ ನೋಡ್ಬೇಕಂತ ಇಡೀ 2000 ಹಳ್ಳಿಯಿಂದೆಲ್ಲ 1 ಲಕ್ಷಕ್ಲೆ ಮಂದಿ ಕೂಡಿತಂತ. ಸ್ಟೇಜ್ ಮ್ಯಾಗ ರಾಜ ಕೂತಿದ್ದ, ಹಳಿ ಮಂತ್ರಿ ಬಲಕಿದ್ದ, ಎಡ ಕಳೆ ನಿಲ್ಸಿದ್ದ, ಮಗಲಾಗ ಮಹಾರಾಣಿ ಇದ್ರು, ಮುಂದೆಲ್ಲ ಸಭೆ ಇತ್ತು. ಅವಾಗ ಮಂತ್ರಿ ಕೇಳಿದತ್ತ. ಏನ್ ಕೇಳಿದ ಮಂತ್ರಿ ಕೇಳಿದತ್ತ, ಏ ಮಂತ್ರಿ, 5 ವರ್ಷ ಹಚ್ಚಿ ಕಡೆ ಒಂದು ಬಗಶ್ ನಿನ್ ಕಡ್ಲಿ ಕೊಟ್ಟಿನಿ, ಅವ್ ಕಡ್ಲಿ ಎಲ್ಲಿ ಅದಾವಪ್ಪ ತಂದು ಕೊಡು ಅಂದ. ಅವಾಗ ಮಂತ್ರಿ ಒಂದ ಮಾತಂದ, ಮಹಾರಾಜ ಆ ಕಡ್ಲಿ ನಾ ತಂದ ಸ್ಟೇಜ್ ಮ್ಯಾಗ ತೋರ್ಸಾಕ್ ಬರಂಗಿಲ್ಲ ಅಂದ. ಯಾಕೋ ಕಳ್ಕೊಂಡೆ ಏನಂದ. ಇಲ್ಲ ತಂದವ. ಮತ್ ಎಲ್ಲಿ ಅದಾವ ಕಡ್ಲಿ ಅಂದ. ಈಗ ರಾಜವಾಡೆ ಹೊರಗ 2000 ಗಾಡಿ ನಿಂತಾವ, ಪ್ರತಿಯೊಂದು ಗಾಡಿ ಒಳಗ 11 11 ಚೀಲ ಅದಾವ ರಾಜ. ಇವತ್ತು ನೀ ಒಂದು ಭಕ್ಷಿ ಕೊಟ್ಟಿದ್ದಿ, 5 ವರ್ಷ ಬೆವರು ಸುರಿಸಿ ನೀ ಕೊಟ್ಟ ಭಕ್ಷಿಗೆ ನಾ 2000 ಚೀಲ ಮಾಡೀನಿ, ಇದೇ ನೀ ಕೊಟ್ಟಂತ ಭಕ್ಷಿ ಉತ್ತರ ಅಂದ. ಒಂದು ಬಗಶಿಗೆ 2000 ಚೀಲ.
ಅವಾಗ ಇವ ಹಳ್ಯಾಗ ಕೇಳಿದ, ನಿಂದೆಲ್ಲೈತಿ ಬಗಸಿ ಅಂದ. ಅವ ಮರ್ತಿದ್ದ. ನಿಂದೆಲ್ಲೈತಿ ಅಂದ, ಅವ ಮರ್ತಿದ್ದ. ಅವಂಗ ಪಿ ಇದ್ರು, ಏ ಎಲ್ಲಿ ಹೋಗಿದ್ರು, ಓ ಕರೀರಿ ಅವನಂದ್ರು. ನಾ ಕೂಡ್ ನೀ ಕೂಡಿ ಎಲ್ಲಾರು ಕೂಡಿ ಅದನ್ನ ನೆನಪು ಮಾಡ್ಕೋಕೂಡ್ದ. ರಾಜವಾಡದಾಗ ಎಲ್ಲೋ ಒಂದು ಗಡಿಗ್ಯಾಗ ಇಟ್ಟಿದ್ರು. 5 ವರ್ಷ ತನ ಗಡಿಗ್ಯಾಗ ಹೆಂಗಿರ್ತದ, ಗಡಿಗ್ಯಾಗಿಂದ ತಗೊಂಡ್ ಬಂದ ಬಳಕ ಒಂದು ಕಡ್ಲಿ ಚಲೋ ಉಳ್ದಿದ್ದಿಲ್ಲ. ಎಲ್ಲ ಹುಳ ತಿಂದ ಹಿಟ್ಟಾಗಿ, ಹಿಟ್ಟೆಲ್ಲ ನುಸಿಯಾಗಿ, ಎಲ್ಲ ಕಟ್ಟಿದಂತ ಕಡ್ಲೆಲ್ಲ ಹುಳ ತಿಂದ ಎಲ್ಲ ಹಿಟ್ಟಾಗಿತ್ತು. ಇದ್ರ ಸನಿಕ ಸಹಿತ ನಿಲ್ಬಾರದು, ಬಿತ್ರ ನಾಟಂಗಿಲ್ಲ, ತಿನ್ನಾಕ ಬರಂಗಿಲ್ಲ, ತಿಪ್ಪ್ಯಾಗ ಚೆಲ್ಲಾಕ ಯೋಗ್ಯ ಆಗಿತ್ತು, ಎಲ್ಲ ಹುಳ ಹತ್ತಿ ಹಿಟ್ಟಾಗಿತ್ತು. ಅವಾಗ ಹೆಂಡತಿ ಮಹಾರಾಣಿಗೆ ಒಂದು ಮಾತಂದ, ಇಷ್ಟು ಹೇಳಿ ಮುಗಿಸ್ತು ನೋಡಿ. ಏನಂದ ಮಹಾರಾಣಿ ಒಂದು ಮಾತಂದ, ರಾಣಿ ನಿನ್ನ ತಮ್ಮನ ಕೈಯಾಗ, ಹ್ಞೂ ಅಂದ್ರಲೆ, ನಿನ್ನ ತಮ್ಮನ ಕೈಯೊಳಗ ನಾಯಿ ದೇಶ ಕೊಟ್ರ ಹುಳಕ್ ಹತ್ತಿ ಹಿಟ್ಟಾಗಿ ಸಂಪೂರ್ಣ ದೇಶ ಎಲ್ಲ ಹುಳ ಹತ್ತಿ ಹಾಳಾಗಿ ಹೋಗ್ತದೆ. ಈ ಕಡ್ಲಿದ ಹಿಂಗಾಗೈತಿ, ಕಡ್ಲಿದ ಪರಿಸ್ಥಿತಿ ಹಿಂಗಾಗೈತಿ, ದೇಶ ಕೊಟ್ರ ಗತಿ ಹಂಗ. ನಿನ್ನ ತಮ್ಮನ ಕೈಯಾಗ ಕೊಟ್ಟಾಗ ಎಲ್ಲ ಕುಡಿಯವ್ರು ತಿನ್ನವ್ರು ಹೆಚ್ಚಾಗಿ ಕುಡಿದು ತಿಂದ ಹಾಳಾಗಿ ಹುಳಕ್ ಹತ್ತಿದ ಕಡ್ಲಿಗತಿ ಆಗ್ತದೆ. ಅದ್ರ ಹಳಿ ಮಂತ್ರಿ ಕೈಯಾಗ ಕೊಟ್ಟಾಗ ಒಂದು ಭಗಸಿಗೆ 2000 ಚೀಲ ಮಾಡಿದವ, ಇದ್ದದ್ದು ಒಂದು ಭಗಸಿ ಉಳಿಸ್ಕೊಳಕ್ಕಾಗಲಿಲ್ಲ, ಅದನ್ನ ಹಾಳು ಮಾಡಿದ.